A B T E ಸರ್ಕಾರ ಅದು ಕಾಂಗ್ರೆಸ್ ಇರ್ಬೋದು ಬಿಜೆಪಿ ಇರ್ಬೋದು ಜೆಡಿಎಸ್ ಯಾವುದೇ ಸರ್ಕಾರ ಇರ್ಬೋದು ನಮ್ಮನ್ನ ನಾಳೆ ಸರ್ಕಾರಗಳು ಜನರಿಗೆ ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಕೊಡ್ಬೇಕಿವಾ ನಮಗೆ ಬ್ಯಾಡದ ಇರತಕ್ಕಂತ ಕಾರ್ಯಕ್ರಮಗಳನ್ನ ನಮ್ಮ ಮುಖಾಂತರ ಒತ್ತಡ ಏರಿ ಇವತ್ತು ನಮ್ಮ ರೈತ ವರ್ಗರನ್ನ ಬೀದಿ ತರ್ತಕ್ಕಂಥ ಕೆಲಸಕ್ಕೆ ನಾವು ಸಂಪೂರ್ಣವಾಗಿ ನಾವು ಆಕ್ರೋಶವನ್ನ ವ್ಯಕ್ತಪಡಿಸ್ತೇವೆ ಇಂದು ಕೂಡ ಇನ್ನೊಂದು ಸಂದರ್ಭದಲ್ಲಿ ಕೂಡ ಇದೇ ರೀತಿಯಾಗಿ ಒಂದು ಬಾರನ್ನ ಓಪನ್ ಮಾಡೋದಕ್ಕೆ ಸಂದರ್ಭ ಬಂದಿತ್ತು ಅವತ್ತು ನಾವೆಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಎಲ್ಲ ಮುಖಂಡರು ಸೇರಿ ಅವತ್ತು ಯಾವುದೇ ಕಾರಣಕ್ಕೂ ಇನ್ನೇನು ಎಲ್ಲ ಎಣ್ಣೆ ವಸ್ತುಗಳು ಕೂಡ ಅವತ್ತು ಇನ್ನು ಡಂಪ್ ಆಗ್ತವೆ ಅಂತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಕೂಡ ರಸ್ತೆ ತಡೆಯನ್ನು ಮಾಡಿ ಆ ತತ್ಕ್ಷಣದಲ್ಲಿ ಹೋರಾಟವನ್ನು ಮಾಡಿ ನಿಲ್ಲಿಸಿದ್ದೀವಿ ಹಾಗಾಗಿ ಈ ಸಂದರ್ಭದಲ್ಲೂ ಕೂಡ ಎಂತ ಪ್ರಭಾವ ವ್ಯಕ್ತಿನೇ ಆಗಲಿ ಆದರೆ ನಮಗೆ ಬೇಡದೇ ಇರ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಬೇಡ ಅಂತಕ್ಕಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ನಾವು ಬಿಜೆಪಿಯ ಪಕ್ಷರಾಗಿರ್ಬೋದು ಎಲ್ಲ ಪಕ್ಷಗಳು ಸೇರಿ ನಾವು ಇವತ್ತೆಲ್ಲರೂ ಕೂಡ ಇದನ್ನ ವಿರೋಧ ಮಾಡ್ತೇವೆ ಅಂದ ಮೇಲೆ ಯಾವ ಕಾರಣಕ್ಕೂ ಅದು ನಡೆತಕ್ಕಂಥ ಸಂದರ್ಭ ಇಲ್ಲಿಲ್ಲ ಆದರೂ ಸಹ ಇವತ್ತು ನಮ್ಮ ಮೇಲೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಇವತ್ತು ಮುಖಂಡ ವರ್ಗದರನ್ನ ಇವತ್ತು ತಡೆಗಣಿಸಿ ಇವತ್ತು ನಮ್ಮ ಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ತಕ್ಷಣ ಇದನ್ನ ತಕ್ಷಣ ಇದರ ಬಗ್ಗೆ ಆ್ಯಕ್ಷನ್ ತಗೋಬೇಕು ಅದವರಿಗೆ ಮಾಹಿತಿ ಈಗಾಗಲೇ ಮಾಹಿತಿ ಇದೆ ಆದ್ರೆ ಆದ್ರೆ ಅವರು ಬಂಗಾರಪ್ಪನವರ ಬಗ್ಗೆ ಬಹಳ ಗೌರವ ಇದೆ ಕೂಡ ಅವ್ರಿಗೆ ತರದ ಇದರಲ್ಲಿ ಎಂದೂ ಕೂಡ ಅವರು ಸಹಕಾರ ಸರಿ ಈ ತರದಕ್ಕೆ ಸಹಕಾರವನ್ನ ಖಂಡಿತ ಕೊಡಬಾರ್ದು ಅಂತಕ್ಕಂತ ಮಾತನ್ನ ಈ ಸಂದರ್ಭ ಹೇಳ್ತಾ ನಿಮ್ಮ ಜೊತೆಗೆ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಇಲ್ಲಿ ಸಾಮಾನ್ಯ ರೈತ ವರ್ಗದವರು ಕೂಲಿ ಕಾರ್ಮಿಕರು ಯುವಕರು ಕೂಡ ನಮ್ಮ ಮುಂದಿದೆ ಆದ್ರೆ ನಾವಿವತ್ತು ಅದೇನೋ ಆಗದೆ ಇದ್ರೆ ನಾವೆಲ್ಲರೂ ಕೂಡ ಇವತ್ತು

ಧನ ನ್ಯಾಯಾಲಯ ಆದೇಶ ಏನು ಕೊಟ್ಟಿದೆ ಆ ಘನ ನ್ಯಾಯಾಲಯದ ಆದೇಶದಿಂದ ಅವರು ಹೇಳ್ಕೊಳ್ತಕ್ಕಂಥದ್ದು ಅವ್ರು ಕೊಡ್ತೇವೆ ನಾವು ಇಲ್ಲಿ ಆಫ್ ಮುಚ್ಚಿ ಅಥವಾ ಸಂಯೋಧಿದಾರುತ್ತೀವಿ ಅನ್ನೋದಾಗಿ ಅದನ್ನು ನಾವು ಯಾವುದನ್ನು ಮಾಡೋಕ್ಕಾಗದ ತರುವ ಉಚ್ಚ ನ್ಯಾಯಾಲಯದ ಆದೇಶ ಇದೆ ಅವರು ಉಚ್ಚ ನ್ಯಾಯಾಲಯದ ಆದೇಶದಂತೆ ತೆಗೆದಿದೆ ಮುಂದೆ ಮಾಡಬೇಕು ನಿಮ್ಮ ಶಾಂತಿಯುತ ಹೋರಾಡಕ್ಕೆ ನಾವು ಯಾವುದೇ ರೀತಿಯಿಂದ ಎರಡು ಪ್ರಕರಣ ದಾಖಲಾಗಿದೆ ಅವ್ರ ಆರೋಪಿಗಳನ್ನು ನಾವು ವಿಚಾರಣೆಗೆ ತಗೊಂಡಿದ್ದೀವಿ ನಮ್ಮ ವಶಕ್ಕೆ ತಗೊಂಡಿದ್ದೀವಿ ಮಾಡ್ತೀವಿ ಇಲ್ಲಿ ಯಾವುದೇ ರೀತಿಗೆ ಯಾವುದೇ ರೀತಿ ವಿಧಿ ವಿರುದ್ಧ ಫೋಟೋ ಕಟ್ಕೊಂಡು ಇಲ್ಲಿ ಯಾವುದೇ ರೀತಿ ದೊಂಬೆ ಗಲಾಭೆ ಮಾಡೋಂಥರೂ ನಾವು ನಮ್ಮ ವಶಕ್ಕೆ ತೊಗೊಂಡಿದ್ದೀವಿ ಅವ್ರನ್ನ ಮುಂದೆ ನಾವು ಏನು ವಿಚಾರಣೆ ಮಾಡಬೇಕು ಅದು ಏನು ಕ್ರಮ ಇದೆ ನಾವು ಮಾಡ್ತೀವಿ ಇನ್ನಾದಗಿಂತ ಕೆಲವರು ಇನ್ನೂ ನಮಗೆ ಬೇಕಾಗಿದ್ದಾರೆ ಅವರು ನಾವು ಏನು ತನಿಖೆಗೆ ಏನು ಬೇಕೋ ಅದು ತೊಗೊಳ್ತೀವಿ ಹೊರತಾಗಿ ಅಲ್ಲಿ ಅಂಗಡಿಯ ಒಳಗಡೆ ನಾವು ಕ್ರಮಿಸ ಸಾರ್ಗಡೆ ಹೋಗೋದಾಗಲಿ ಅಥವಾ ಅಂಗಡಿ ಶೆಟರ್ ಹಾಕ್ಲಿ ಅನ್ನೋದಾಗಲಿ ನಾವು ಮಾಡೋಕ್ಕಾಗುತ್ತೆ ಬಾಕಿ ಏನಿದೆ ನೀವು ಇನ್ನಿನ್ನೆ ಎರಡು ಪ್ರಕರಣ ದಾಖಲಾಗಿದೆ ಅದಕ್ಕೆ ಸಂಬಂಧಪಟ್ಟರೆ ಈಗ ನಾವು ಐದಾರು ಜನ ವಿಚಾರಣೆಗೆ ನಾವು ನಮ್ಮ ವಾಶಿಗೆ ತಗೊಂಡಿದ್ದೀವಿ ಇನ್ನೂ ನಾಲ್ಕೈದು ಜನ ಇಲ್ಲಿ ದೊಂಬೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರೆ ನಮ್ಮ ವಾಸಕ್ಕೆ ನಮ್ಮ ಸಭೆ ಸಿದ್ದರಾಮಯ್ಯ ಕರ್ಕೊಂಡು ಹೋಗಿದ್ದಾರೆ ನಾವು ಮುಂದಿನ ಏನು ಮಾಡ್ತೀವಿ ನಮ್ಗಿನ್ನೂ ಕೆಲವರ ಮೇಲೆ ಏನೋ ಸಮಸ್ಯೆ ಇದೆ ಅವರು ನಾವು ವಾಸಿಗೆ ತಗೊಂಡು ಮಾಡ್ತೀವಿ ಇನ್ನು ಉಳಿದಿದ್ದು ನೀವು ಇದಕ್ಕೆ ಗಣ ನ್ಯಾಯಾಲಯದ ಆದೇಶದ ಪಾಲನೆ ಮಾಡಬೇಕಾಗಿತ್ತು ನಮ್ಮ ನಿಮ್ಮೆಲ್ಲರೂ ಕರ್ತಾಯಿದೆ ಸರ್ವೋಚ್ಚ ನ್ಯಾಯ ಉಚ್ಚ ನ್ಯಾಯಾಲಯ ಅಂದರೆ ಅದು ಸ್ಥಳ ಇಡೀ ನಮ್ಮ ರಾಜ್ಯಕ್ಕೆ ಅದಕ್ಕಿಂತ ದೊಡ್ಡವರು ಅದಕ್ಕಿಂತ ದೊಡ್ಡದು ಯಾರೂ ಇಲ್ಲ ಯಾವ ವ್ಯವಸ್ಥೆನೂ ಇಲ್ಲ ಯಾವ ಆಡಳಿತನೂ ಇಲ್ಲ ಅದು ಅತ್ಯಂತ ಹೈಕೋರ್ಟ್ ಅಂದ್ರೆ ಅಷ್ಟು ಒಂದು ಗೌರವಾನ್ವಿತವಾದ ಪೀಠ ಆದ್ರೂ ಕೊಟ್ಟ ಆದೇಶದ ಉಲ್ಲಂಘನೆ ನೀವು ಆಗಂಗಿಲ್ಲ ನಾವು ಆಗಂಗಿಲ್ಲ ನಾವು ಅವರಿಗೆ ಸನ್ನದ್ದಾರರಿಗೆ ಅಂಗಡಿಯನ್ನು ಮುಚ್ಚಿ ಅಂತ ಹೇಳೋ ಅಧಿಕಾರ ನಮಗಿಲ್ಲ ನೀವು ನಿಮ್ಮ ಸಂವಿಧಾನದ ಬಂದ ಅಧಿಕಾರವನ್ನು ನೀವು ನ್ಯಾಯಸಮ್ಮತವಾಗಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋದು ಬೇಡ ಅಂತ ನಾವು ಹೇಳೋದು ಇಲ್ಲ ಆ ಕಡೆಯವರು ಇರ್ಬೋದು ಸನ್ನದಾರ ಕಡೆಯವರು ಇರ್ಬೋದು ಅಥವಾ ಯಾರೇ ಇರಲಿ ಈಗಾಗಲೇ ಹೊಸಬ್ರು ಅವ್ರು ನಮ್ಮ ಪ್ರತಿಭಟನೆಗೆ ನಾವೀಗ ಒಂದು ಅರ್ಧ ಗಂಟೆ ಮೊದಲೇ ಹಾಗಾಗಿ ನಮ್ಮ ಪ್ರತಿಭಟನೆಗೆ ಹೋಗೊಟ್ಟಿಗೆ ಬಂದಿದ್ದಾರೆ ನಮ್ಮ ಆಹ್ವಾನಕ್ಕೆ ಕೇಳಕ್ ಬಂದಿದ್ದಾರೆ ಅವರಿಗೆ ಒಂದು ಸ್ಥೂಲವಾಗಿ ಈ ವಿಷಯನ ಒಂದು ತಮ್ಮೆಲ್ಲರ ಪರವಾಗಿ ಈ ಒಂದು ಪ್ರತಿಭಟನೆಗೆ ಒಂದು ಸ್ವಾಗತವನ್ನ ಎ ಸಿ ಸಾಹೇಬ್ರಿಗೆ ಮಾತಾಡಿದ್ದೇನೆ ಈಗ ನಾವು ಈ ಪ್ರತಿಭಟನೆಯನ್ನ ಇವತ್ತು ಹಮ್ಮಿಕೊಂಡಿದ್ದಲ್ಲ ಅಥವಾ ನಿನ್ನೆ ಹಮ್ಮಿಕೊಂಡಿದ್ದಲ್ಲ ಕಳೆದ ಒಂದು ಎರಡು ಮೂರು ತಿಂಗಳಿಂದ ಈ ಪ್ರತಿಭಟನೆ ಕಾವು ಬರ್ತಾ ಇತ್ತು ಏಪ್ರಿಲ್ನಲ್ಲಿ ಈ ಅಂಗಡಿ ಓಪನ್ ಆಯ್ತು ಗೊತ್ತಿಲ್ಲ ಹಾಗೆ ಓಪನ್ ಆಗಿದ ಕಾರಣ ಏನಂತ ಹೇಳಿದ್ರೆ ಗ್ರಾಮ ಒಂದು ಲೈಸೆನ್ಸ್ ಪಡೆದಿದ್ದಾರೆ ಇಲ್ಲಿ ಗ್ರಾಮ ಪಂಚಾಯತ್ ಲೈಸೆನ್ಸ್ ಕೊಟ್ಟಿದ್ದು ಒಬ್ಬ ರತ್ನಮ್ಮ ಅಂತ ಹೇಳಿ ಅವಳ ಕಾ ಖಾಸಿಗೆ ವಾಸದ ಮನೆಗೆ ಅದು ಇದೆ ಅಲ್ಲಿದೆ ಅಲ್ಲಿ ಲೈಸೆನ್ಸ್ ಕೊಟ್ಟಿದ್ದಾರೆ ಅದು ಸ ಎಷ್ಟ ಅಸೆಸ್ಮೆಂಟ್ ಅದು ಕೊಟ್ಟಿದ್ದಾರೆ ಅದಕ್ಕೆ ಕೊಟ್ಟಿರೋದವ್ರು ಒಂದು ಗೊಬ್ಬರದ ಅಂಗಡಿ ಓಪನ್ ಮಾಡೋದಕ್ಕೆ ಆ ಲೈಸೆನ್ಸ್ ಪಡೆದಿದ್ದಾರೆ ಪಡೆದಿದ್ರು ಹಾಗಾಗಿ ಇವರು ಗೊಬ್ಬರದ ಅಂಗಡಿ ಲೈಸೆನ್ಸ್ ಅಂತ ಎಲ್ಲರೂ ಹಾಗೆ ಸುಮ್ಮನಿದ್ರು ಆದ್ರೆ ಒಳಗಂಡೊಳಗೆ ಏನಾಗಿದೆ ಅಂತ ಹೇಳಿದ್ರೆ ಆ ಅಸೆಸ್ಮೆಂಟ್ ಅನ್ನ ತೆಗೆದು ಯಾವ್ದೋ ತತ್ತೂರಿನ ಒಂದು ಅಸೆಸ್ಮೆಂಟ್ ಸ್ವಲ್ಬ ತಾಲೂಕಿನ ತತ್ತೂರಿನ ಒಂದು ಅಸೆಸ್ಮೆಂಟ್ ಇಟ್ಕೊಂಡು ಆ ಅಸೆಸ್ಮೆಂಟ್ ಆಧಾರದ ಮೇಲೆ ಇಲ್ಲಿ ಈ ಒಂದು ಸಣ್ಣದನ್ನ ಈ ಲೈಸೆನ್ಸ್ ಅನ್ನ ಪಡೆದಿದ್ದಾರೆ ಯಾರಿಗೂ ಗೊತ್ತಿಲ್ಲ ಏಕಾಏಕಿ ಏಪ್ರಿಲ್ ಇಪ್ಪತ್ ಇಪ್ಪ ಏಪ್ರಿಲ್ ನಲ್ಲಿ ಬಂದು ಭಾಗದಲ್ಲಿ ಅಂಗಡಿ ಓಪನ್ ಮಾಡಿದಾಗಲೇ ಈ ಜನರಿಗೆ ಗೊತ್ತಾಗಿದೆ ಇಲ್ಲಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಪದ್ಮಾವತಿ ಬಾರ್ ಅಂಡ್ ರೆಸ್ಟೋರೆಂಟ್ ಓಪನ್ ಆಯ್ತು ಅದೇ ದಿವಸ ಇಡೀ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇಲ್ಲಿ ಹಾಜರಾದಾಗ ಇದೇ ಎಲ್ಲಾ ಅಧಿಕಾರಿಗಳು ಅವತ್ತು ರೆವಿನ್ಯೂ ಅಧಿಕಾರಿಗಳು ಬಂದಿದ್ದಾರೆ ಫಾರೆಸ್ಟ್ ಅವರು ಬಂದಿದ್ದಾರೆ ತಹಸೀಲ್ದಾರ್ ಅವರು ರೆವಿನ್ಯೂ ಇದು ಯಾವ ಪಂಚಾಯತಿ ಪಿ ಡಿ ಅವ್ರ ಬಂದು ಸಂಖ್ಯೆಯಲ್ಲಿ ಪರಿಶೀಲನೆ ಮಾಡಿದಾಗ ಇದಕ್ಕೆ ನಾವು ಇದಕ್ಕೆ ಲೈಸೆನ್ಸ್ ಕೊಟ್ಟಿಲ್ಲ ಅಂತ ಹೇಳಿ ಆ ಕ್ಷಣದಲ್ಲಿ ಆ ಲೈಸೆನ್ಸ್ ಬದಲು ಕೊಟ್ಟಿರೋ ಲೈಸೆನ್ಸ್ ವಜಾ ಮಾಡಿದ್ದಾರೆ ಸೊ ಅವ್ರ ಎದುರುಗಡೆ ಎಲ್ಲರೂ ಅವರೇ ಈ ಅಧಿಕಾರಿಗಳ ಶಟರ್ಸ್ ಎಲ್ಲ ಹಿಡಿದು ಕ್ಲೋಸ್ ಮಾಡಿ ಇನ್ ಮುಂದೆ ಈ ಅಂಗಡಿಯನ್ನು ಓಪನ್ ಮಾಡಬಾರ್ದು ಅಂತ ಹೇಳಿ ಅದಕ್ಕೆ ಒಂದು ಕ್ಲೋಸ್ ಮಾಡಿ ಇಲ್ಲಿಂದ ಒಂದು ಇದನ್ನ ತಗೊಂಡು ಹೋಗಿದ್ದಾರೆ ಇದೆಲ್ಲ ನಡೆದಾದ್ಮೇಲೆ ಅವರು ಕೆಲವು ನಮ್ಮ ಸ್ನೇಹಿತರು ಇಲ್ಲಿ ಏನು ಮುಖಂಡಿದ್ದಾರೆ ಅಂದ್ರೆ ಗ್ರಾಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಸದಸ್ಯರು ಅಧ್ಯಕ್ಷರಿದ್ದಾರೆ ಅವ್ರ ಮೇಲೆ ಒಂದು ದಾವೆ ಹಾಕಿದ್ರು ಅಂದ್ರೆ ನಮಗೆ ಇಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ ನಮಗೆ ಇಲ್ಲಿ ಕೆಲವು ಪುಂಡ್ರು ಪೋಖರಿಗಳು ಮತ್ತೆ ಕೆಲವು ಈ ಇದು ಬೇರೆ ಬೇರೆ ಏನಾದ್ರು ಅಕ್ರಮ ಇದು ಮದ್ಯ ಮಾರಾಟ ಮಾಡೋರು ಇದೊಂದು ಗ್ಯಾಂಗ್ ಮಾಡಿ ನಮಗೆ ತೊಂದರೆ ಕೊಡ್ತಾರೆ ಅಂತ ಇಲ್ಲಿ ಸಾಗರದ ನ್ಯಾಯದಲ್ಲಿ ಒಂದು ದಾವೆ ಹಾಕಿದ್ರು ಅದು ಇಂಜೆಕ್ಷನ್ ಕೇಳಿದ್ರು ಸೊ ಅದಕ್ಕೆಲ್ಲ ಹಾಜರಾಗಿ ವಕೀಲ್ ನೆಟ್ಟರು ಊರೂರು ಹಾಜರಾಗಿ ಅದು ಐನಾದ್ರ ಐನ್ ಹಾಕಿದ್ರು ಅವರು ಈ ಟೆಂಪ್ರರಿ ಇಂಜೆಕ್ಷನ್ ಅದು ವಜಾ ಆಗಿದೆ ಸೊ ಇಷ್ಟ ಮೇಲೆ ಏನಾಗಿದೆ ತತ್ತಕ್ಷಣ ಈ ಎಕ್ಸೈಸ್ ಡಿ ಸಿ ಅವರು ಅವರಿಗೆ ನಿಮ್ಮ ಸಣ್ಣದನ್ನು ಯಾಕೆ ನೀವು ಸ್ಥಳಾಂತರ ಮಾಡ್ಕೊಳ್ಬಾರ್ದು ಇಲ್ಲಿ ಕ್ಲೋಸ್ ಮಾಡಿ ಬೇರೆ ಕಡೆ ಸ್ಥಳಾಂತರ ಅಂತ ಅಂತೇಳಿ ಅವ್ರಿಗೆ ಒಂದು ಶೋಕಾಸ್ಟ್ ನೋಟಿಸ್ ಇಶ್ಯೂ ಮಾಡಿದ್ದಾರೆ ಯಾವುದು ಏಪ್ರಿಲ್ ನಲ್ಲಿ ಸೊ ಆ ಶೋಕಾಸ್ಟ್ ನೋಟಿಸ್ ಆಧಾರದ ಮೇಲೆ ಅವ್ರು ಏನ್ ಮಾಡಿದ್ದಾರೆ ಇವ್ರು ನಾನು ಪಾರ್ಟಿ ಮಾಡಿಲ್ಲ ಶೋಕಾಸ್ಟ್ ನೋಟಿಸ್ ಮೇಲೆ ಹೈಕೋರ್ಟ್ ಹೊರ ಹೋಗಿದ್ದಾರೆ ಹೈಕೋರ್ಟ್ ನಲ್ಲಿ ಶೋಕಾಸ್ ನೋಟಿಸ್ ನೀಡಿದನ್ನ ನೀವು ಅದು ವಾಪಸ್ ತಗೊಳ್ಬೇಕು ಅವ್ರಿಗೆ ಓಪನ್ ಮಾಡೋದಕ್ಕೆ ಅಷ್ಟೇ ಸೀಮಿತವಾಗಿ ಕೊಟ್ಟಿದ್ದಾರೆ ಬೇರೆ ಯಾವುದೇ ರೀತಿಯಲ್ಲಿ ಏನು ಜನರ ಮೇಲೆ ಆಗಲಿ ಅಥವಾ ನೀವು ಅವರಿಗೆ ರಕ್ಷಣೆ ಕೊಡಬೇಕು ಅಥವಾ ಜನರು ಅವರಿಗೆ ಓಪನ್ ಮಾಡಕ್ಕೆ ತಡಿಬಾರ್ದು ಅಂತ ಹೇಳೋದಕ್ಕೆ ಎಲ್ಲೂ ಹೈಕೋರ್ಟ್ನಲ್ಲಿ ಆದೇಶ ಇಲ್ಲ ಶೋಕಾಸ್ ನೋಟಿಸ್ ಕೊಟ್ಟಿರೋ ಒಂದು ಕ್ಲಾಸ್ನಲ್ಲಿ ಅದನ್ನ ಮತ್ತೆ ಪುನಃ ಅವ್ರಿಗೆ ಓಪನ್ ಮಾಡೋಕೆ ಅವಕಾಶ ಕೊಡಿ ಅಷ್ಟೇ ಬಿಟ್ಟರೆ ಅದ್ರಲ್ಲಿ ಆದೇಶ ಬಿಟ್ರೆ ಬೇರೆ ಏನೇನೂ ಇಲ್ಲ ಈ ಹಂತದಲ್ಲಿ ಪುನಃ ಮತ್ತೆ ನಾವು ಹೇಳ್ತಾ ಇದ್ದೇವೆ ಆ ಸನ್ನದ್ದಲ್ಲಿ ಏನಿದೆ ಸನ್ನದ್ದ ಆದೇಶದಲ್ಲಿ ಏನಿದೆ ಈ ಗ್ರಾಮಸ್ಥರು ಯಾರೇ ಅದನ್ನ ಪ್ರತಿಭಟನೆ ಮಾಡಿದ್ರೆ ನಿಮ್ಮ ಸ್ವಂತ ಸೆಕ್ಷನ್ ಟ್ವೆಂಟಿ ತ್ರೀ ಎಕ್ಸೈಜ್ ಆಕ್ಟ್ ಅಲ್ಲಿ ನಿಮ್ಮ ಸ್ವಂತ ಖರ್ಚಿನಿಂದಲೇ ಅದನ್ನ ಬೇರೆ ಕಡೆ ಸ್ಥಳಾಂತರಿಸಿಕೊಳ್ಬೇಕು ಅಂತ ಸನ್ನದನ ಆದೇಶದಲ್ಲಿ ಇದೆ ಸೊ ಹೀಗಿದ್ದಾಗ ಪುನಃ ಮತ್ತೆ ನಾವೇನ್ ಮಾಡ್ತಿದ್ದೇವೆ ಈಗ ಅಂಗಡಿ ಓಪನ್ ಮಾಡಬಾರ್ದು ನಮಗೆ ಇಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಮಾಯಕರು ಇದ್ದಾರೆ ಮತ್ತೆ ಅವರು ಬೇರೆ ಬೇರೆ ರೀತಿಯಲ್ಲಿ ಅವರ ಮಾನಹಾನಿಯಾಗುವ ರೀತಿಯಲ್ಲಿ ವರ್ತಿಸಿದ್ದಾರೆ ಕೇಸ್ ರಿಜಿಸ್ಟರ್ ಆಗಿದೆ ಅದಾದ್ಮೇಲೆ ಮತ್ತೊಬ್ಬನ ಮೇಲೆ ಇಲ್ಲಿ ಒಂದು ಅವನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅವನ ಮೇಲೆ ಹೊಡೆದ ವಿಧಾನ ಮಾಡಿದ್ದಾರೆ ಅದು ಕೇಸ್ ರಿಜಿಸ್ಟರ್ ಆಗಿದೆ ಬರೇ ಒಂದೇ ದಿನದಲ್ಲೇ ಈ ಒಂದೇ ದಿನದಲ್ಲೇ ಪ್ರತಿಭಟನೆ ನಡೆದಿದ್ದಾಗಲೂ ಸಾಯಂಕಾಲ ಈ ತರ ಆಯ್ತು ಅಂದಾದ್ಮೇಲೆ ಹಾಗಾದ್ರೆ ನಂತರದ ದಿನದಲ್ಲಿ ಇಲ್ಲಿ ಏನಾಗ್ತದಿಲ್ಲ